Good morning students, present online ತರಗತಿಗಳಿಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ಇವತ್ತು ಏನು ನೋಡೋಣ ಅಂತಂದ್ರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಈ ಚಾಪ್ಟರ್ನಲ್ಲಿ ಏನು ಕಲಿತೀವಿ ಅಂತ ಹೇಳಿ ಫಸ್ಟ್ ಕೀ ಪಾಯಿಂಟ್ಸ್ಗಳನ್ನು ನೋಡೋಣ. ಮೊದಲಿಗೆ ನಾವು ಇದರಲ್ಲಿ ಏನು ಕಲಿತೀವಿ ಅಂತಂದ್ರೆ ರಾಸಾಯನಿಕ ಸಮೀಕರಣಗಳು, ರಾಸಾಯನಿಕ ಕ್ರಿಯೆ ಅಂದ್ರೇನು, ಆಮೇಲೆ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದಾಗಿರ್ಬೋದು, ಆಮೇಲೆ ರಾಸಾಯನಿಕ ಕ್ರಿಯೆಗಳ ವಿಧಗಳನ್ನ ಕಲಿತೀವಿ, ಆಮೇಲೆ ರಾಸಾಯನಿಕ ಕ್ರಿಯೆಗಳ ವಿಧಗಳನ್ನ ಕಲಿತೀವಿ ಮತ್ತು ಉತ್ಕರ್ಷಣ ಮತ್ತು ಅಪಕರ್ಷಣ ಹಾಗೂ ಕರೋಷನ್ ಅಂದ್ರೆ ತುಕ್ಕು ಹಿಡಿಯೋದಂತೇವಲ್ಲ ಅದರದ್ದಾಗಿರ್ಬೋದು, ಆಮೇಲೆ ಕಮಟುವಿಕೆ ಬಗ್ಗೆ ಈ ಚಾಪ್ಟರ್ನಲ್ಲಿ ನಾವು ಕಲಿತೀವಿ. ಮೊದಲನೇದಾಗಿ ಇದು ರಾಸಾಯನಿಕ ಸಮೀಕರಣಗಳ ಬಗ್ಗೆ ಇನ್ ಡೆಪ್ತ್ ಹೋಗೋಕ್ಕಿಂತ ಮುಂಚೆ ರಾಸಾಯನಿಕ ಕ್ರಿಯೆಗಳು ನಮ್ಮ ಸುತ್ತಮುತ್ತಲು ಯಾವ ತರ ನಡೀತಾವಂತ ಹೇಳಿ ನಾವೊಂದಿಷ್ಟು ದೈನಂದಿನ ಚಟುವಟಿಕೆಯಲ್ಲಿ ಯಾವ ರೀತಿಯಾಗಿ ನಮ್ಮ ರಾಸಾಯನಿಕ ಕ್ರಿಯೆಗಳು ನಡೀತಾವಂತ ಹೇಳಿ ನೋಡೋಣ. ಇಲ್ಲಿ ಮೊದಲೇದಾಗಿ ನಮ್ಮ ಮನೆಯೊಳಗೇನೆ ತಗೊಂಡ್ರೆ ಫಸ್ಟ್ ರಾಸಾಯನಿಕ ಕ್ರಿಯೆಗಳಿಗೆ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಈ ಕಬ್ಬಿಣವನ್ನು ನಾವೇನು ತಗೊಂಡಾಗ ಕಬ್ಬಿಣವನ್ನು ತೇವಾಂಶಕ್ಕೆ ಇಟ್ಟಾಗ ನಾವೇನಾಗ್ತೈತಿ, ಅದು ತುಕ್ಕು ಹಿಡಿತೈತಿ. ಅದು ಒಂದು ರಾಸಾಯನಿಕ ಕ್ರಿಯೆಗೆ ನಮ್ದು ಒಂದು ಎಕ್ಸಾಂಪಲ್. ಇನ್ನೊಂದು ಹೇಳ್ಬೇಕಂತಂದ್ರೆ ಆಹಾರವನ್ನ ಬೇಯಿಸಿದಾಗ, ಈಗ ಆಹಾರವನ್ನ ಬೇಯಿಸಿದಾಗ ಏನಾಗ್ತೈತಿ ಅಂತಂದ್ರೆ ಸಾಲಿಡ್ ಇರ್ತೈತಿ ಫಸ್ಟ್ ತರಕಾರಿ ಅದು ಅದು ನಾವೇನ್ ಮಾಡ್ತೀವಿ ಬೇಯಿಸಿದಾಗ ಏನಾಗ್ತೈತಿ ಸರ್ಟೆನ್ ರಿಯಾಕ್ಷನ್ಸ್ಗೆ ಒಳಗಾಗಿ ಅದು ನಮಗೆ ರುಚಿಯಾದ ಆಹಾರವನ್ನ ಕೊಡ್ತೈತಿ. ಅಲ್ಲಿ ವಾಟರ್ ಏನಿರ್ತೈತಲ್ಲ, ನೀರ್ ಹಾಕಿರ್ತಲ್ಲ, ಅದು ಹಬೆ ರೂಪದಲ್ಲಿ ಹೋಗ್ತಾ ಇರ್ತೈತಿ. ಇನ್ನ ನೆಕ್ಸ್ಟ್ ಉಸಿರಾಡಿದಾಗ, ನಾವು ಉಸಿರಾಡಿದಾಗ ಏನಾಗ್ತೈತಿ, ಆಕ್ಸಿಜನ್ನ ಹೊರಗಡೆಯಿಂದ ತಗೋತೀವಿ ಪ್ಲಾಂಟ್ಸ್ಗಳಿಂದ, ಕಾರ್ಬನ್ ಡೈಆಕ್ಸೈಡ್ನ ಹೊರಗಡೆ ಕೊಡ್ತೀವಿ. ಇದು ಒಂದು ನಮ್ಮ ಕೆಮಿಕಲ್ ರಿಯಾಕ್ಷನ್ ಅಂತೇಳಿ ಹೇಳ್ಬೋದು. ಇನ್ನೊಂದು ಎಕ್ಸಾಂಪಲ್ ನಾವು ಮನೆಯಲ್ಲಿ ನೋಡೋದಾಗಿರ್ಬೋ ನೋಡೋದಾದ್ರೆ ಹಾಲನ್ನ ತರ್ತೀವಲ್ಲ ನಾವು ಮನೆಯಲ್ಲಿ, ಹಾಲನ್ನ ತಂದಾಗ ಏನಾಗ್ತೈತಿ, ಅದು ಸಮ್ಮರ್ ಸೀಸನ್ ಬೇಸಿಗೆ ಕಾಲದಲ್ಲಿ ಬೇಗ ಅದು ಕೆಡ್ತೈತಿ. ಯಾಕಂತಂದ್ರೆ ಅಲ್ಲಿ ಹಾಲಿನಲ್ಲಿ ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಇರೋದ್ರಿಂದ ಏನಾಗ್ತೈತಿ, ಅಲ್ಲಿ ಮಲ್ಟಿಪ್ಲಿಕೇಶನ್ ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಆಗಿ ಆ ಟೆಂಪ್ರೇಚರ್ಗೆ ಅದು ಬ್ಯಾಕ್ಟೀರಿಯಾ ಮಲ್ಟಿಪ್ಲೈ ಆಗಿ ಬೇಗ ಹಾಲು ಕೆಡ್ತೈತಿ. ಅದು ಬ್ಯಾಕ್ಟೀರಿಯಾ ವಿಂಟರ್ ಸೀಸನ್ ಮತ್ತು ಮಳೆಗಾಲದಲ್ಲಿ ಸ್ಲೋ ಇರ್ತೈತಿ, ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಏನಿರ್ತೈತಲ್ಲ ಅದು ಸ್ಲೋ ಇರ್ತೈತಿ, ಆದ್ರಿಂದ ಹಾಲು ಬೇಗ ಕೆಡೋದಿಲ್ಲ. ಇದು ನಮ್ಮ ಲೈವ್ ಎಕ್ಸಾಂಪಲ್ಸ್ ಅಂತ ಹೇಳಿ ನಾವು ತಗೋಬಹುದು. ಇನ್ನು ರಾಸಾಯನಿಕ ಸಮೀಕರಣ ಅಂತಂದ್ರೆ ಏನಪ್ಪಾ ಅಂತಂದ್ರೆ ರಾಸಾಯನಿಕ ಸಮೀಕರಣಗಳನ್ನ ನಾವು ಸೂತ್ರದ ಮೂಲಕ ಬರಿತೇವೆ ಇಲ್ಲಿ, ಅದಕ್ಕೆ ನಾವು ರಾಸಾಯನಿಕ ಸಮೀಕರಣ ಅಂತ ಹೇಳಿ ಕರಿತೇವೆ. ಇನ್ನ ರಾಸಾಯನಿಕ ಕ್ರಿಯೆ ಅಂದ್ರೆ ಏನಂತ ಹೇಳಿ ನಾವು ಮೊದಲು ತಿಳ್ಕೊಬೇಕು. ರಾಸಾಯನಿಕ ಕ್ರಿಯೆ ಅಂತಂದ್ರೆ ಇಲ್ಲಿ ಒಂದು ಅಥವಾ ಹೆಚ್ಚು ಪ್ರತಿವರ್ತಕ, ಇಲ್ಲಿ ನಾ ಏನು ಯೂಸ್ ಮಾಡಿದೆ ಪ್ರತಿವರ್ತಕ, ಅದನ್ನ ನೆಕ್ಸ್ಟ್ ನಾವು ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರತಿವರ್ತಕಗಳು ಅವು ಸೇರಿ ಏನಾಗ್ತೈತಿ, ಒಂದು ಹೊಸ ಉತ್ಪನ್ನವಾಗಿ ನಮಗೆ ಬರ್ತೈತಿ. ಅದು ಏನು ಹೊಸ ಉತ್ಪನ್ನ ಆಗಿರ್ತೈತಲ್ಲ ಅದಕ್ಕೆ ಅದರದೇ ಆದಂತ ಒಂದು ಭೌತಿಕ ಮತ್ತು ರಾಸಾಯನಿಕ ಗುಣಲಕ್ಷಣಗಳು ಅದಕ್ಕೆ ಇರ್ತಾವ. ಈಗ ನಾನು ರಾಸಾಯನಿಕ ಕ್ರಿಯೆ ಆಗ್ತೈತಿ ಅಂತ ಹೇಳ್ದೆ ನಿಮ್ಗೆ, ಅದು ರಾಸಾಯನಿಕ ಕ್ರಿಯೆ ಆಗಿದ್ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂತ ಹೇಳಿ ನೋಡೋಣ. ಈಗ ಫಾರ್ ಎಕ್ಸಾಂಪಲ್ ಬಣ್ಣದಿಂದ ನಮಗ್ ಗೊತ್ತಾಗ್ತೈತಿ ರಾಸಾಯನಿಕ ಕ್ರಿಯೆ ಚೇಂಜ್ ಕ್ರಿಯೆ ಆಗಿದೆ ಅಂತ ಹೇಳಿ. ಈ ಕಬ್ಬಿಣವನ್ನ ನಾವು ಇಟ್ಟಾಗ ಏನಾಗ್ತೈತಿ, ಫಸ್ಟಿಗೆ ಅದು ಹೊಳಿತಿರ್ತೈತಿ ಸ್ಟಾರ್ಟಿಂಗ್ ತಂದಾಗ, ಸ್ವಲ್ಪ ದಿನ ಅದು ತೇವಾಂಶಕ್ಕೆ ಒಳಗಾದಾಗ ಏನಾಗ್ತತಿ, ಅದು ಕಂದು ಬಣ್ಣಕ್ಕೆ ತಿರುಗ್ತಾ ಹೋಗ್ತತಿ. ಇದು ಒಂದು ನಮಗೆ ಬಣ್ಣ ಬದಲಾವಣೆಗೆ. ಈಗ ವಾಸನೆ ಬದಲಾವಣೆ ಆಗ್ತತಿ ಅಂತ ಹೇಳ್ದೆ ನಾನು. ವಾಸನೆ ಬದಲಾವಣೆ ಅಂತಂದ್ರ ಈಗ ಹಾಲಿಂದ ಎಕ್ಸಾಂಪಲ್ ಕೊಟ್ಟೆ, ಅದು ಕೆಟ್ಟಂದ್ರೆ ಏನಾಗ್ತತಿ, ಹುಳಿ ವಾಸನೆ ಬರಕ ಸ್ಟಾರ್ಟ್ ಆಗ್ತೈತಿ. ಯಾಕಂತಂದ್ರೆ ಅದ್ರೊಳಗಿರಂತ ಬ್ಯಾಕ್ಟೀರಿಯಾ ಮಲ್ಟಿಪ್ಲೈ ಆಗಿ ಅದು ವಾಸನೆ ಬರಾಕ ನಮಗ ಇಲ್ಲಿ ಸ್ಟಾರ್ಟ್ ಆಗ್ತೈತಿ. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ ಗ್ಯಾಸ್ ಫಾರ್ಮೇಶನ್ ಅಂತ ಹೇಳಿ ಅನಿಲ ರಚನೆಯಲ್ಲಿ ಆಗ್ತೈತಿ. ಅನಿಲ ರಚನೆ ಯಾವ ತರ ಅಂತಂದ್ರೆ ಈಗ ನೀವು ಮನೆಯಲ್ಲಿ ಅಡುಗೆ ಸೋಡಾನ ಏನು ಯೂಸ್ ಮಾಡ್ತಿರಲ್ಲ, ಅದಕ್ಕೆ ನೀವು ವಿನೇಗರ್ನ ಯೂಸ್ ಹಾಕಿದಾಗ ಅಲ್ಲಿ ಸಮ್ ಗ್ಯಾಸ್ ಫಾರ್ಮೇಶನ್ ಆಗ್ತತಿ. ಇದು ಒಂದು ನಮ್ಮ ರಾಸಾಯನಿಕ ಕ್ರಿಯೆ ನಡೆದೈತಿ ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್. ಇನ್ನೊಂದು ಹೇಳ್ಬೇಕಂತಂದ್ರೆ ಹೀಟ್, ಟೆಂಪ್ರೇಚರ್, ಇಲ್ಲಿ ತಾಪಮಾನ ಏನ್ ಹೇಳ್ತಾವಲ್ಲ, ನೀವು ಕಟ್ಟಿಯನ್ನು ಸುಟ್ಟಾಗಲ್ಲಿ ಉಷ್ಣ ಬಿಡುಗಡೆ ಆಗ್ತೈತೆ, ಅದು ಒಂದು ನಮ್ಮ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್. ಇದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಹೇಳೋದಕ್ಕೆ ನಮಗೆ ಎಕ್ಸಾಂಪಲ್. ಇನ್ನು ನೆಕ್ಸ್ಟ್ ನಾವು ರಾಸಾಯನಿಕ ಸಮೀಕರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾ ಈಗಾಗಲೇ ಹೇಳಿದೆ ರಾಸಾಯನಿಕ ಸಮೀಕರಣ ಅಂದ್ರೇನು, ನಾವು ರಾಸಾಯನಿಕವನ್ನ ಅವೇನ್ ಧಾತುಗಳನ್ನ ಸಮೀಕರಣದ ಮೂಲಕ ಬರೆಯೋದಕ್ಕೆ ನಾವು ರಾಸಾಯನಿಕ ಸಮೀಕರಣ ಅಂತ ಹೇಳಿ ಹೇಳ್ತೇವೆ. ಇಲ್ಲಿ ರಾಸಾಯನಿಕ ಸಮೀಕರಣಗಳನ್ನ ಒಂದು ಎಕ್ಸಾಂಪಲ್ನ ನಾವು ತಗೊಳ್ಳೋಣ. ಈಗ ಮ್ಯಾಗ್ನೇಷಿಯಂನ ಒಂದು ರಿಬ್ಬನ್ ತಗೊಂಡು ನಾವು ಆಕ್ಸಿಜನ್ಗೆ ಸುಟ್ಟಾಗೋದು ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ಇಲ್ಲಿ ಫಾರ್ಮ್ ಆಗ್ತತಿ. ಅದನ್ನ ನೀವು ರಿಬ್ಬನ್ ತಗೊಂಡು ಸುಟ್ಟಾಗೋದು ವೈಟ್ ಫ್ಲೇಮ್ ಬಂದು ಅದು ಪೌಡರ್ ಆಗಿ ಇಲ್ಲಿ ಕನ್ವರ್ಟ್ ಆಗ್ತದೆ, ಅದು ಮ್ಯಾಗ್ನೇಷಿಯಂ ಆಕ್ಸೈಡ್. ಇಲ್ಲೇ ಮ್ಯಾಗ್ನೇಷಿಯಂ ಮತ್ತು ಆಕ್ಸಿಜನ್ ಏನ್ ತಗೊಂಡಿದ್ದೇವಲ್ಲ, ಮ್ಯಾಗ್ನೇಷಿಯಂ ಮತ್ತು ಆಕ್ಸಿಜನ್ ನಾವಿಲ್ಲೇ ಪ್ರತಿವರ್ತಕಗಳು ಅಂತ ಹೇಳಿ ಕರಿತೇವೆ. ಆಮೇಲೆ ಇಲ್ಲಿ ಫಾರ್ಮ್ ಆಗಿರ್ತಕ್ಕಂಥ ಉತ್ಪನ್ನ, ಅದಕ್ಕೆ ನಾವೇನಂತೀವಿ, ಉತ್ಪನ್ನಗಳು ಅಂದ್ರ ಪ್ರಾಡಕ್ಟ್, ಅದಕ್ಕೆ ನಾವು ಉತ್ಪನ್ನ ಅಂತ ಹೇಳಿ ಕರಿತೀವಿ. ಅದನ್ನ ವರ್ಡ್ಸ್ ಒಳಗ ಪದಗಳಲ್ಲಿ ಬರೆಯೋದಾದ್ರ ಈ ಕಡೆ ಸೈಡ್ ಏನೈತಲ್ಲ ಮ್ಯಾಗ್ನೇಷಿಯಂ ಮತ್ತು ಆಕ್ಸಿಜನ್ ಅನ್ನ ನಾವು ಪ್ರತಿವರ್ತಕಗಳಂತ ಹೇಳಿ ಕರಿತೇವೆ. ಇಲ್ಲ ಮ್ಯಾಗ್ನೇಷಿಯಂ ಆಕ್ಸೈಡ್ ಏನ್ ಫಾರ್ಮ್ ಆಗೈತಲ್ಲ ಅದನ್ನ ನಾವು ಉತ್ಪನ್ನ ಅಂತ ಹೇಳಿ ಕರಿತೇವೆ. ನಾವು ಉತ್ಪನ್ನ ಮತ್ತು ಉತ್ಪನ್ನ ಮತ್ತು ಪ್ರತಿವರ್ತಕಗಳನ್ನ ಅದನ್ನ ಪ್ಲಸ್ ಮೂಲಕ ತೋರಿಸ್ತೇವೆ. ರಿಯಾಕ್ಟೆಂಟ್ಸ್ ಅಂಡ್ ಪ್ರಾಡಕ್ಟ್ಸ್ ನಡುವೆ ಏನ್ ರಿಯಾಕ್ಷನ್ ಆಗಿರ್ತೈತಲ್ಲ ಅದನ್ನ ಏರೋ ಮಾಲ್ ಏರೋ ಮಾರ್ಕ್ ಮೂಲಕ ನಾವಿಲ್ಲಿ ತೋರಿಸ್ತೇವೆ. ಇಲ್ಲಿ ತೋರಿಸಿದಾಗ ಇಲ್ಲಿ ಒಂದೊಂದು ಕಂಡೀಷನ್ ಒಳಗೆ ನಾವು ಟೆಂಪ್ರೇಚರ್ನ ಯೂಸ್ ಮಾಡಿರ್ತೀವಿ, ಅದಕ್ಕೆ ನಾವು ಉಷ್ಣ ಅಂತ ಹೇಳಿ ಏರೋ ಮಾರ್ಕ್ ಮೇಲೆ ಬರೀತೇವೆ. ಇನ್ನು ನೆಕ್ಸ್ಟು ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸೋದು ಅಂತ ಹೇಳಿ ನೆಕ್ಸ್ಟ್ ನಮ್ಮ ಕಲಿತೇವೆ. ಇಲ್ಲಿ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸ್ಬೇಕಂತಂದ್ರೆ ನಾವೀಗಾಗಲೇ ಕಲ್ತಿದ್ದೀವಿ ರಾಶಿ ಸಂರಕ್ಷಣಾ ಕ್ರಿಯೆ ಅಂತ ಹೇಳಿ ಕರೆದಿದ್ದೀವಿ. ಇಲ್ಲಿ ರಾಶಿ ಸಂರಕ್ಷಣಾ ಕ್ರಿಯೆ ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಒಂಬತ್ತನೇ ಕ್ಲಾಸಲ್ಲಿ ನಾವು ರಾಶಿ ಸಂರಕ್ಷಣಾ ಕ್ರಿಯೆಯನ್ನ ಕಲ್ತಿದ್ದೀವಿ. ಇಲ್ಲಿ ನಾವು ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನ ಸೃಷ್ಟಿಸುವುದಾಗಲಿ ಅಥವಾ ಲಯಗೊಳಿಸುವುದಾಗಲಿ ನಮಗೆ ಬರುವುದಿಲ್ಲ ಅಂತ ಹೇಳಿ ಈಗಾಗಲೇ ನಾವು ಕಲ್ತಿದ್ದೀವಿ. ಇಲ್ಲಿ ಒಂದು ಎಕ್ಸಾಂಪಲ್ ನಾವು ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸೋದಕ್ಕೆ ಮ್ಯಾಗ್ನೇಷಿಯಂ ಮತ್ತು ಆಕ್ಸಿಜನ್ ಇಲ್ಲೇ ತಗೊಂಡಿದ್ದೀವಿ. ಇಲ್ಲಿ ತಗೊಂಡಾಗ ಅದೇನಾಯ್ತು, ಮ್ಯಾಗ್ನೇಷಿಯಂ ಆಕ್ಸೈಡ್ ಆಯ್ತು. ಇಲ್ಲಿ M G plus O two ಇದೆ. ನಮ್ಗೆ ಇಲ್ಲಿ ಪ್ರಾಡಕ್ಟ್ ಏನ್ ಬಂದಿದೆ? ಎಂ ಜಿ ಒ. ಇಲ್ಲಿ ನಮ್ದು ಬ್ಯಾಲೆನ್ಸ್ ಆಗಿಲ್ಲ ಈಕ್ವೇಶನ್. ಯಾಕಂದ್ರೆ ಇಲ್ಲಿ M G O magnesium oxide ಬಂದಿದೆ. ಅದಕ್ಕೆ ನಾವೇನ್ ಮಾಡ್ಬೇಕಿದ್ನ ಸರಿದೂಗಿಸ್ಬೇಕು. ಫಸ್ಟ್ ಧಾತುಗಳನ್ನ ನೋಡ್ಕೋಬೇಕು. ಧಾತುಗಳಲ್ಲಿ ಪರಮಾಣುಗಳ ಸಂಖ್ಯೆಯನ್ನ ನೋಡಿದಾಗ ನಮಗೆ ಈಗ two M G plus O two two M G O ಆದಾಗ magnesium plus oxygen is equal to ಅಥವಾ ಅಲ್ಲಿ ಏನ್ ಬಂತು? ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿ ನಮಗಿಲ್ಲೇ ಬಂತು. ಇದು ಒಂದು ನಮ್ಮ ರಾಸಾಯನಿಕ ಕ್ರಿಯೆಯನ್ನ ಸರಿದೂಗಿಸೋದು ಒಂದು ಎಕ್ಸಾಂಪಲ್. ಇನ್ನ ನೆಕ್ಸ್ಟ್ ನಮ್ದು ರಾಸಾಯನಿಕ ಕ್ರಿಯೆಗಳ ವಿಧಗಳು ಯಾವ್ಯಾವ ಅಂತ ಹೇಳಿ ನೆಕ್ಸ್ಟ್ ನಾವು ತಿಳಿದುಕೊಳ್ಳೋಣ. ರಾಸಾಯನಿಕ ಕ್ರಿಯೆಗಳ ಯಾವ್ಯಾವಪ್ಪ ಅಂದ್ರೆ ನಾಲ್ಕು ತರಹ ನಾಲ್ಕು type of four type of ನಾವಿಲ್ಲೇ ರಾಸಾಯನಿಕ ಕ್ರಿಯೆಗಳನ್ನ ಕಲಿತೀವಿ. ಯಾವ್ಯಾವ್ದಂದ್ರೆ ಒಂದು ಸಂಯೋಗ ಕ್ರಿಯೆ, ಇನ್ನೊಂದು ವಿಭಜನ ಕ್ರಿಯೆ, ಇನ್ನೊಂದು ಸ್ಥಾನಪಲ್ಲಟ ಕ್ರಿಯೆ, ನೆಕ್ಸ್ಟ್ ಫೋರ್ತ್ ಒನ್ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಕರೀತೀವಿ. ಈಗ ಫಸ್ಟ್ಗೆ ಏನ್ ಮಾಡೋಣ? ಸಂಯೋಗ ಕ್ರಿಯೆ ಅಂತ ಹೇಳಿ ಕಲಿಯೋಣ. ಸಂಯೋಗ ಕ್ರಿಯೆ ಅಂತಂದ್ರೆ ಈಗ ಹೆಸರಿನೊಳಗ ನಿಮ್ಗೆ ಗೊತ್ತಾಗ್ತೈತಿ ಸಂಯೋಗ ಕ್ರಿಯೆ ಅಂದ್ರೆ ಏನಂತ ಹೇಳಿ. ಸಂಯೋಗ ಅಂತ ಅಂದ್ರೇನು? ಕೂಡ್ಸೋದು, ಕೂಡೋದು. ಇಲ್ಲಿ ಸಂಯೋಗ ಕ್ರಿಯೆಯಲ್ಲಿ ಏನಾಗ್ತತಿ ಅಂತಂದ್ರೆ ಒಂದು ಅಥವಾ ಎರಡು ಪದಾರ್ಥಗಳು ಅಥವಾ ಪ್ರತಿವರ್ತಕಗಳು ಸೇರಿ ಒಂದು ಒಂದು ಉತ್ಪನ್ನವನ್ನ ಮಾತ್ರ ಇಲ್ಲಿ ನಮಗೆ ಕೊಡ್ತೈತಿ. ಈಗ ನಾ ಹೇಳಿದೆ, ಒಂದು ಎಕ್ಸಾಂಪಲ್ ಕೊಟ್ಟೆ, M G magnesium plus oxygen ನ ನಾವು ಉರಿಸಿದಾಗ ಏನಾಗ್ತೈತಿ? ಮ್ಯಾಗ್ನೇಷಿಯಂ ಆಕ್ಸೈಡ್ ಆಗಿಲ್ಲೇ ಕನ್ವರ್ಟ್ ಆಗ್ತೈತಿ. ಇದು ನಮ್ದು ಸಂಯೋಗ ಕ್ರಿಯೆಗೆ ಒಂದು ಎಕ್ಸಾಂಪಲ್. ಇನ್ನು ಕಾರ್ಬನ್ ಪ್ಲಸ್ ಆಕ್ಸಿಜನ್ ಮಾಡಿದಾಗ ನಮ್ಗೆ ಕಾರ್ಬನ್ ಡೈಆಕ್ಸೈಡ್ ಬರ್ತೈತಿ. ಇದು ಕೂಡ ನಮ್ಗೆ ಸಂಯೋಗ ಕ್ರಿಯೆಗೆ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನ್ನ ನಾವು ರಿಯಾಕ್ಷನ್ ಮಾಡಿದಾಗ ಏನಾಗ್ತದೆ ನಮಗೆ ವಾಟರ್ ಎಲಿಮೆಂಟ್ ಬರ್ತೈತಿ. ಇದು ಸಿಂಪಲ್ ಸಂಯೋಗ ಕ್ರಿಯೆ ಅಂದ್ರೆ ಒಂದ್ ಎರಡು ಅಥವಾ ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಾರ್ಥಗಳು ಸೇರಿದಾಗ ಒಂದು ಒಂದೇ ಒಂದು ಉತ್ಪನ್ನವಾಗಿ ಇಲ್ಲೇ ನಮಗೆ ಬರ್ತೈತೆ. ಅದಕ್ಕೆ ನಾವೇನಂತೀವಿ? ಸಂಯೋಗ ಕ್ರಿಯೆ ಅಂತ ಹೇಳಿ ಹೇಳ್ತೇವೆ. ಇನ್ನ ನೆಕ್ಸ್ಟ್ ವಿಭಜನ ಕ್ರಿಯೆ. ವಿಭಜನ ಕ್ರಿಯೆ ಅಂತಂದ್ರೇನು? ಇಲ್ಲ ಹೆಸರೇ ಸೂಚಿಸ್ತೈತಿ ವಿಭಜನೆ ಅಂತ ಹೇಳಿ. ಇಲ್ಲಿ ವಿಭಜನೆ ಕ್ರಿಯೆ ಅಂತೂ ಸಂಯೋಗ ಕ್ರಿಯೆಗೆ ಎಕ್ಸಾಕ್ಟ್ ಅಪೋಸಿಟ್ ಆಗಿಲ್ಲೇ ಇರ್ತೈತಿ ವಿಭಜನ ಕ್ರಿಯೆ. ಸಂಯೋಗ ಕ್ರಿಯೆಯಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒಂದು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ನಮ್ಮ ಉತ್ಪನ್ನ ಬರ್ತೈತಿ. ಅದು ವಿಭಜನೆ ಕ್ರಿಯೆಯಲ್ಲಿ ಒಂದೇ ಒಂದು ಪ್ರ ಪ್ರತಿವರ್ತಕ ಇದ್ದು ಅದು ಮಲ್ಟಿಪಲ್ ಅಂದ್ರೆ ಬಹಳಷ್ಟು ಎರಡು ಅಥವಾ ಮೂರು ಏನಾಗ್ತೈತಿ ಪದಾರ್ಥಗಳಾಗಿ ಇಲ್ಲಿ ಬರ್ತೈತಿ. ಎಕ್ಸಾಂಪಲ್, ಈಗ ವಿಭಜನೆ ಕ್ರಿಯೆ ಅಂದ್ರೆ ನಾ ಏನಂತ ಹೇಳಿದೆ, ವಿಭಜನೆ ಆಗೋದು. ಸಂಯೋಗ ಕ್ರಿಯೆಗೆ ಇಲ್ಲಿ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಇರ್ತೈತಿ. ಇಲ್ಲೇ ಫೆರಸ್ ಸಲ್ಫೇಟ್ ಅನ್ನ ತಗೊಂಡು ನಾವು ಅದನ್ನ ರಿಯಾಕ್ಟ್ ರಿಯಾಕ್ಷನ್ ಮಾಡಿದಾಗ ಏನಾಗ್ತೈತಿ ನಮಗ ferric sulphate plus sulphur dioxide plus sulphur trioxide ಆಗಿಲ್ಲೇ ನಮಗ ಬರ್ತೈತಿ. ಇಲ್ಲೇನ್ ಮಾಡಿದ್ವಿ, ಫೆರಸ್ ಸಲ್ಫೇಟ್ ಅನ್ನ ನಾವು ರಿಯಾಕ್ಷನ್ ಮಾಡಿದಾಗ ವಿಭಜನೆಗೊಳಿಸಿದಾಗ ಫೆರಸ್ ಸಲ್ಫೇಟ್ ಅನ್ನ ferric sulphate plus sulphur dioxide ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿಲ್ಲೇ ನಮಗೆ ಕನ್ವರ್ಟ್ ಆಯ್ತು. ಇದಕ್ಕೆ ನಾವೇನಂತೀವಿ, ವಿಭಜನ ಕ್ರಿಯೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ವಿಭಜನ ಕ್ರಿಯೆಯಲ್ಲಿ ನಾವು ಹಲವಾರು ರೀತಿಯ ರಿಯಾಕ್ಷನ್ಸ್ನ ಮಾಡ್ತೇವೆ. ಕೆಲವೊಂದ್ಸಲಿ ನಾವು ಉಷ್ಣವನ್ನ ಯೂಸ್ ಮಾಡ್ತೇವೆ, ಕೆಲವೊಂದ್ಸಲ ವಿದ್ಯುತ್ ಶಕ್ತಿಯನ್ನ ಯೂಸ್ ಮಾಡ್ತೇವೆ, ಒಂದೊಂದ್ಸಲಿ ಲೈಟ್ ಅನ್ನ ಯೂಸ್ ಮಾಡ್ತೇವೆ. ಈ ತರ ಪ್ರತಿಯೊಂದು ವಿಭಜನೆ ಕ್ರಿಯೆಯಲ್ಲಿ ನಾವು ಕೆಲವೊಂದನ್ನ ಯೂಸ್ ಮಾಡ್ತೇವೆ. ಕೆಲವೊಂದ್ಸಲಿ ಉಷ್ಣ ಹೇಳಿದೆ, ಕೆಲವೊಂದ್ಸಲಿ ವಿದ್ಯುತ್ ಶಕ್ತಿ, ಕೆಲವೊಂದ್ಸಲ ನಾವು ಬೆಳಕನ್ನ ಯೂಸ್ ಮಾಡ್ತೇವೆ. ಈಗ ಬೆಳಕನ್ನ, ಸೂರ್ಯನ ಬೆಳಕನ್ನ ಯೂಸ್ ಮಾಡೋದಕ್ಕೆ ನಾವ್ ಏನ್ ಮಾಡ್ತೇವೆ ಅಂತಂದ್ರೆ ಸಿಲ್ವರ್ ಕ್ಲೋರೈಡ್ ಏನಿರ್ತೈತಲ್ಲ ಅದನ್ನ ಸಿಲ್ವರ್ ಕ್ಲೋರೈಡ್ ಅನ್ನ ನಾವು ಜಸ್ಟ್ ಸನ್ಲೈಟ್ಗೆ ಇಟ್ಟಾಗ ಅದು ಕಂದು ಬಣ್ಣಕ್ಕೆ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗ್ತೈತಿ. ಇದು ಒಂದು ವಿಭಜನೆ ಕ್ರಿಯೆಗೆ ಎಕ್ಸಾಂಪಲ್ ಅಂತ ಹೇಳಿ ಹೇಳ್ಬೋದು. ಇನ್ನ ನೆಕ್ಸ್ಟ್ ಯಾವ್ದಂದ್ರೆ ಸ್ಥಾನಪಲ್ಲಟ ಕ್ರಿಯೆ. ಸ್ಥಾನಪಲ್ಲಟ ಕ್ರಿಯೆ ಅಂತಂದ್ರೆ ಇಲ್ಲಿ ನಾವು ಏನ್ ತಗೊಂಡಿರ್ತೇವಲ್ಲ ರಿಯಾಕ್ಷನ್, ಅದು ಸ್ಥಾನಪಲ್ಲಟ ಆಗಿರ್ತೈತಿ. ಒಂದು ಒಂದು ಪರಮಾಣು ಏನಾಗಿರ್ತೈತಿ ಇಲ್ಲಿ ಸ್ಥಾನಪಲ್ಲಟ ಆಗಿರ್ತೈತಿ. ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಎಕ್ಸಾಂಪಲ್ ಇದಕ್ಕೆ ಕಬ್ಬಿಣವನ್ನ ನಾವು ಕಾಪರ್ ಸಲ್ಫೇಟ್ ನಲ್ಲಿ ಇಟ್ಟಾಗ ಅದ್ದಿದಾಗ ಏನಾಗ್ತೈತಿ ನಮಗ ಕಬ್ಬಿಣದ ಸಲ್ಫೇಟ್ ಆಗಿ ಪ್ರಾಡಕ್ಟ್ ಬರ್ತೈತಿ, ಪ್ಲಸ್ ಕಾಪರ್ ನಮಗೆ ಉಳಿತೈತಿ ಇಲ್ಲಿ. ಅಂದ್ರೆ ಕಾಪರ್ ಇಲ್ಲಿ ಸ್ಥಾನಪಲ್ಲಟ ಆಗೈತಿ. ಫಸ್ಟಿಗೆ ಏನ್ ಮಾಡೋಣ, ಕಬ್ಬಿಣವನ್ನ ತಗೊಳ್ಳೋಣ. ಕಬ್ಬಿಣದ ಸೂತ್ರ ಏನು, ಎಫ್ ಇ. ಅದನ್ನ ಕಾಪರ್ ಸಲ್ಫೇಟ್ ಅಲ್ಲಿ ಇಟ್ಟಾಗ ಅದು ಏನಾಗ್ತೈತಿ ನಮಗೆ ಪ್ರಾಡಕ್ಟ್ ಏನ್ ಬರ್ತೈತಿ, ಕಬ್ಬಿಣದ ಸಲ್ಫೇಟ್ ಪ್ಲಸ್ ನಮಗೆ ಕಾಪರ್ ಬರ್ತೈತಿ. ಇಲ್ಲಿ ನೋಡ್ರಿ, ಎಫ್ ಇ ಮತ್ತು ಕಾಪರ್ ಸಲ್ಫೇಟ್ ತಗೊಂಡಾಗ ಇಲ್ಲೇ F E S O four ಮತ್ತೆ ಕಾಪರ್ ಇಲ್ಲೇ ಸ್ಥಾನ ಪಲ್ಲಟನೆಗೊಂಡ್ತು. ಇದಕ್ಕೆ ನಾವೇನಂತೀವಿ, ಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೇವೆ. ಇನ್ನ ನೆಕ್ಸ್ಟ್ ದ್ವಿ ಸ್ಥಾನ ಪಲ್ಲಟ ಕ್ರಿಯೆ ಅಂತಂದ್ರೆ ಇಲ್ಲಿ ಅಯಾನುಗಳ ವಿನಿಮಯ ಆಗ್ತೈತಿ. ಹೆಂಗಪ್ಪ ಅಂತಂದ್ರ ಪ್ರತಿವರ್ತಕದೊಳಗ ಏನು ನಾವು ತಗೊಂಡಿರ್ತೀವಲ್ಲ ಅದ್ರ ಒಳಗ ಅಯಾನುಗಳ ವಿನಿಮಯ ಇಲ್ಲಿ ಆಗ್ತೈತಿ. ಯಾವ ತರ ಅಂತಂದ್ರ ಸೋಡಿಯಂ ಸಲ್ಫೇಟ್ ಅನ್ನ ನಾವು ತೆಗೆದುಕೊಂಡು ಅದನ್ನ ಬೇರಿಯಂ ಕ್ಲೋರೈಡ್ ಅಲ್ಲಿ ಹಾಕಿದಾಗ ಏನ್ ಮಾಡಿದ್ವಿ ನಾವು, ಸೋಡಿಯಂ ಸಲ್ಫೇಟ್ ಅನ್ನ ಬೇರಿಯಂ ಕ್ಲೋರೈಡ್ ಅಲ್ಲಿ ಹಾಕಿದಾಗ ನಮಗಿಲ್ಲಿ ಏನಾಗ್ತೈತಿ, barium sulphate plus sodium chloride ಆಗಿ ಇಲ್ಲಿ ಫಾರ್ಮ್ ಆಗ್ತತಿ. ಇಲ್ಲಿ ಇಲ್ಲೇನಾಯ್ತು, B A plus sulphate plus ಮತ್ತ ಮೈನಸ್ ಕ್ಯಾಟಯನ್ಸ್ ಅಂಡ್ ಆನಯನ್ಸ್, ಇಲ್ಲಿ ಅಯಾನುಗಳ ವಿನಿಮಯ ಆಯ್ತು. ಇದಕ್ಕ ನಾವೇನಂತೀವಿ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ. ಗೊತ್ತಾಯ್ತು? ಇಲ್ಲಿ ಫಸ್ಟ್ ಏನ್ ಮಾಡಿದ್ವಿ ನಾವು, ಸೋಡಿಯಂ ಸಲ್ಫೇಟ್ ಅನ್ನ ತಗೊಂಡು ಬೇರಿಯಂ ಕ್ಲೋರೈಡ್ ಹಾಕಿದಾಗ ಬೇರಿಯಂ ಸಲ್ಫೈಡ್ ನಮಗೆ ಪ್ರಾಡಕ್ಟ್ ಬಂತು, ಪ್ಲಸ್ ಸೋಡಿಯಂ ಕ್ಲೋರೈಡ್ ಉಳೀತು. ಯಾವ ತರ ಅಂತ ಹೇಳಿ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಯ್ತು. ಇಲ್ಲಿ ಪ್ರತಿವರ್ತಕದೊಳಗೆ ಏನಾಯ್ತು, ಅಯಾನುಗಳ ವಿನಿಮಯ ಆಯ್ತು. ಇದಕ್ಕೆ ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ. ಇಲ್ಲಿವರೆಗೂ ಏನೈತಲ್ಲ, ಇವು ನಾಲ್ಕು ನಮ್ದು ರಾಸಾಯನಿಕ ಕ್ರಿಯೆಗಳ ವಿಧಗಳು. ಯಾವ್ದಾವ್ದು, ಸಂಯೋಗ ಕ್ರಿಯೆ, ವಿಭಜನ ಕ್ರಿಯೆ, ಆಮೇಲೆ ಸ್ಥಾನಪಲ್ಲಟ ಕ್ರಿಯೆ ಮತ್ತು ನಾಲ್ಕನೇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ನಮಗ ಗೊತ್ತಾಯ್ತು.
ಇನ್ನ ನೆಕ್ಸ್ಟ್ ಉತ್ಕರ್ಷಣ ಮತ್ತು ಅಪಕರ್ಷಣ ಅಂತ ಹೇಳಿ ಕರಿತೀವಿ. ಉತ್ಕರ್ಷಣ ಮತ್ತು ಅಪಕರ್ಷಣ. ಇಲ್ಲಿ ಉತ್ಕರ್ಷಣ ಕ್ರಿಯೆಯಲ್ಲಿ ಏನಾಗ್ತತಿ ಅಂದ್ರೆ ಆಕ್ಸಿಜನ್ ಅನ್ನ ಪಡೆದುಕೊಳ್ತೈತಿ, ಇದಕ್ಕೆ ನಾವು ಉತ್ಕರ್ಷಣ ಅಂತ ಹೇಳಿ ಕರಿತೀವಿ. ಅಪಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಅನ್ನ ಕಳೆದುಕೊಳ್ತೈತಿ, ಇದಕ್ಕೆ ನಾವು ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೇವೆ. ಎಕ್ಸಾಂಪಲ್, ಕಾಪರ್ ಅನ್ನ ನಾವು ಆಕ್ಸಿಜನ್ ಜೊತೆಗೆ ಸೇರಿಸಿದಾಗ ಕಾಪರ್ ಆಕ್ಸೈಡ್ ಬಂತು. ಇಲ್ಲಿ ಕಾಪರ್ ಆಕ್ಸೈಡ್ ಬಂತಲ್ಲ, ಇಲ್ಲೇ ಕಾಪರ್ ಪ್ಲಸ್ ಆಕ್ಸಿಜನ್, ಕಾಪರ್ ಏನ್ ಮಾಡ್ತು, ಆಕ್ಸಿಜನ್ ನ ತೆಗೆದುಕೊಂಡು ಬಂತು. ಇದಕ್ಕೆ ಏನ್ ಮಾಡ್ತೇವೆ ನಾವು, ಕಾಪರ್ ಆಕ್ಸೈಡ್ ಅಂತ ಕರಿತೇವೆ. ಇದನ್ನ ನಾವು ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೇವೆ. ಇನ್ನ ನೆಕ್ಸ್ಟ್ ಇದೇ ಕಾಪರ್ ಆಕ್ಸೈಡ್ ನ ನಾವು ಹೈಡ್ರೋಜನ್ ಮೂಲಕ ಹಾಯಿಸಿದಾಗ ಏನಾಗ್ತತಿ, ಕಾಪರ್ ನಮಗೆ ರಿಟೈನ್ ಆಗ್ತತಿ. ಕಾಪರ್ ಏನಾಯ್ತು, ರಿಟೈನ್ ಆಗಿ ಪ್ಲಸ್ ವಾಟರ್ ಎಲಿಮೆಂಟ್ ಬಂತು. ಇಲ್ಲೇನಾಯ್ತು ಅಂತಂದ್ರ ಹೈಡ್ರೋಜನ್ ಆಕ್ಸಿಜನ್ ನ ತೆಗೆದುಕೊಂಡು ಬಂತಿಲ್ಲಿ. ಇದಕ್ಕೇನಂತೇವೆ ನಾವು, ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಇನ್ನ ನೆಕ್ಸ್ಟ್ ಒಂದು ಕ್ರಿಯೆಯಲ್ಲಿ ಅಂದ್ರ ಅಪ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಪ್ರತಿವರ್ತಕದೊಳಗ ಆಯ್ತು ಅಂದ್ರೆ ಒಂದು ಆಕ್ಸಿಜನ್ ತಗೊಳ್ಳೋದು, ಒಂದು ಆಕ್ಸಿಜನ್ ಕಳೆದುಕೊಳ್ಳೋದು. ಹೇಗೆ ಎರಡನೇ ಎಕ್ಸಾಂಪಲ್ ನೋಡಿದ್ವಲ್ಲ, ಕಾಪರ್ ಅನ್ನ ನಾವು ಆಕ್ಸಿಜನ್ ಕಾಪರ್ ಅನ್ನ ಆಕ್ಸಿಜನ್ ಜೊತೆಗೆ ಉರಿಸಿದಾಗ ಏನಾಯ್ತು ನಮಗೆ, ಕಾಪರ್ ರಿಟೈನ್ ಆಯ್ತು ಪ್ಲಸ್ ವಾಟರ್ ಎಲಿಮೆಂಟ್ ಬಂತು. ಇಲ್ಲಿ ಕಾಪರ್ ಬಂತು, ಹೈಡ್ರೋಜನ್ ಏನ್ ಮಾಡಿತಿಲ್ಲ, ಆಕ್ಸಿಜನ್ ನ ಪಡೆದುಕೋತು. ಇದು ಒಂದು ಕ್ರಿಯೆಯಲ್ಲಿ ಉತ್ಕರ್ಷಣೆ, ಇನ್ನೊಂದು ಕ್ರಿಯೆಯಲ್ಲಿ ಅಪಕರ್ಷಣೆ ಆಗೋದನ್ನ ನಾವು ರೆಡಾಕ್ಸ್ ರಿಯಾಕ್ಷನ್ ಅಂತ ಹೇಳಿ ಕರಿತೇವೆ. ಉತ್ಕರ್ಷಣ ಉತ್ಕರ್ಷಣ ಅಪಕರ್ಷಣ ರಿಯಾಕ್ಷನ್ಸ್ ಅಥವಾ ರೆಡಾಕ್ಸ್ ರಿಯಾಕ್ಷನ್ಸ್ ಅಂತ ಹೇಳಿ ಕರಿತೇವೆ. ಇನ್ನ ನೆಕ್ಸ್ಟ್ ಸಂಕ್ಷರಣ ಅಂತ ಹೇಳಿ ಕರಿತೇವೆ, ಅಥವಾ ಸಂಕ್ಷಾರಣ ಸಂಕ್ಷಾರಣ ಅಥವಾ ಕರೋಸಿನ್ ಅಂತ ಹೇಳಿ, ತುಕ್ಕು ಹಿಡಿಯೋದಂತವಲ್ಲ, ಅದಕ್ಕೆ ನಾವು ತುಕ್ಕು ಹಿಡಿಯೋದಕ್ಕೆ ನಾವು ಕರೋಷನ್ ಅಂತ ಹೇಳಿ ಕರಿತೇವೆ. ಇಲ್ಲಿ ಸಂಕ್ಷಾರಣ ಅಂತಂದ್ರೆ ಏನಂತಂದ್ರೆ ಸಿಂಪಲ್, ಈ ಕಬ್ಬಿಣವನ್ನ ಏನಿರ್ತದಲ್ಲ ಸರ್ಟೆನ್ ಸಮ್ ಡೇಸ್ ಬಿಟ್ಟಾಗ ನೀವು ಅದು ಟೆಂಪರೇಚರ್ ಜೊತೆಗೆ ತೇವಾಂಶದೊಂದಿಗೆ ಹೊಂದಿ ಏನಾಗ್ತದದು ಅಲ್ಲಿ ತುಕ್ಕು ಹಿಡಿತೈತಿ. ಇದಕ್ಕ ನಾವು ಕರೋಷನ್ ಅಂತ ಹೇಳಿ ಕರಿತೇವಿ. ಇನ್ನ ನೆಕ್ಸ್ಟ್ ಈಗ ಬೆಳ್ಳಿಯ ಪಾತ್ರೆ ಮತ್ತು ತಾಮ್ರವನ್ನ ತಗೊಂಡ್ ಬರ್ತೀರಿ ನೀವು ಮನೆಗೆ. ತಗೊಂಡ್ ಬಂದಾಗ ಏನಾಗ್ತೈತದು, ಸ್ವಲ್ಪ ದಿನ ಆದ್ಮೇಲೆ ಅಲ್ಲಿ ನಿಮ್ಮ ಎನ್ವೈರ್ಮೆಂಟಲ್ ಕಂಡೀಷನ್ಸ್ ಗೆ ಏನಾಗ್ತೈತಿ, ತೇವಾಂಶಕ್ಕೆ ಒಳಗಾಗಿ ಬೆಳ್ಳಿಯ ಮೇಲೆ ಕಪ್ಪ ಕಲೆಗಳು ಬರ್ತಾವು, ಆಮೇಲೆ ಹಸಿರು ಕಲೆಗಳು ತಾಮ್ರದ ಮೇಲೆ ಬರ್ತಾವ. ಅದನ್ನ ನೀವು ಸಿಟ್ರಿಕ್ ಆಸಿಡ್ ಅಥವಾ ನಿಂಬೆ ಹಣ್ಣನ್ನ ತಗೊಂಡು ಅದನ್ನ ಉಪ್ಪು ಹಾಕಿ ತೊಳೆದಾಗ ಅದು ಕ್ಲಿಯರ್ ಆಗ್ತದೆ, ಮತ್ತೆ ಅದು ತೇವಾಂಶಕ್ಕೆ ಒಳಗಾದ ಮತ್ತು ಅದೇ ರೀತಿಯಾಗಿ ಆಗ್ತದೆ. ಇದು ಒಂದು ಸಂಕ್ಷಾರಣಕ ನಮ್ದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನೊಂದು ಕಮಟುವಿಕೆ ಅಂತ ಹೇಳಿ ಹೇಳ್ತೇವೆ. ಕಮಟುವಿಕೆ ಅಂತಂದ್ರೆ ಈಗ ಮನೇಲಿ ಎಣ್ಣೆ ಪದಾರ್ಥಗಳು ಅಥವಾ ಕೊಬ್ಬಿನ ಅಂಶಗಳು ಏನಿರ್ತಾವಲ್ಲ ಅವು ಏನಾಗಿರ್ತಾವು, ಸ್ವಲ್ಪ ದಿನ ಬಿಟ್ರಿ ಅಂತಂದ್ರೆ ಏನಾಗ್ತೈತಿ, ಸ್ಮೆಲ್ ಬರಕ್ ಸ್ಟಾರ್ಟ್ ಆಕೈತಿ. ಅದಕ್ಕೆ ನಾವೇನ್ ಕಮ್ ಕಮಟುವಿಕೆ ಅಂತ ಹೇಳಿ ಕರಿತೇವೆ. ಇದನ್ನ ಅವಾಯ್ಡ್ ಮಾಡೋದಕ್ಕೆ ಏನ್ ಮಾಡ್ತಾರ, ಈಗ ಚಿಪ್ಸ್ ಎಲ್ಲ ತಗೋತೀವಲ್ಲ ನಮ್ಮ ಅಂಗಡ್ಯಾಗ, ನೈಟ್ರೋಜನ್ ಗ್ಯಾಸ್ ಅನ್ನ ಅದ್ರಲ್ಲಿ ಫಿಲ್ ಮಾಡ್ತಾರ.
ಈಗ ಏನಾಗ್ತೈತೋ ಅದು ಸ್ವಲ್ಪ ದಿನವನ್ನ ಕಾಯ್ಕೋತೈತಿ. ಹತ್ತು ದಿನಕ್ಕೆ ಇಡೋದು ಟ್ವೆಂಟಿ ಡೇಸ್ಗೆ ಅದು ಎಕ್ಸ್ಟೆಂಡ್ ಆಗ್ತೈತಿ. ಇದಕ್ಕೆ ಏನಂತಾರ ಕಮಟುವಿಕೆಯನ್ನ ಅವಾಯ್ಡ್ ಮಾಡೋದಕ್ಕೆ ನೈಟ್ರೋಜನ್ ಗ್ಯಾಸ್ ಅನ್ನ ಅಲ್ಲಿ ಪಾಕೆಟ್ಸ್ ಅಲ್ಲಿ ಹಾಕ್ತಾರೆ. ಇದು ಕಮಟುವಿಕೆ ಅಂತ ಹೇಳಿ ಕರೀತಾರೆ. ಈಗ ನಾವೇನ್ ಓವರ್ ಆಲ್ ಆಗಿ ಏನ್ ನೋಡಿದ್ವಿ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಬಗ್ಗೆ ತಿಳಿದುಕೊಂಡ್ವಿ.